ಯಾರದ್ದೋ ಜಮೀನು ಇನ್ಯಾರದ್ದೋ ಹೆಸರಿಗೆ ತಹಶೀಲ್ದಾರ್ ಸಹಿಯೇ ಫೋರ್ಜರಿ ಮಾಡಲಾಗಿದೆ. ಬೀದರ್ನಲ್ಲಿ ಫೋರ್ಜರಿ ಸಹಿ ಮಾಡಿ ಪಹಣಿ ಬದಲಾವಣೆ ಮಾಡಿದ್ದಾರೆ. ಬೀದರ್ ತಹಶೀಲ್ದಾರ್ ದಿಲ್ಶಾದ್ ಅಲಿ ಮಹತರ್ ಸಹಿ ಫೋರ್ಜರಿ ಮಾಡಿರೋದು. ತಹಶೀಲ್ದಾರ್ ಕಚೇರಿಯ SDA Srujan ವಿರುದ್ಧ ಫೋರ್ಜರಿ ಆರೋಪ ಇದೆ. ಸೃಜನ್, ಅಮರೇಶ್ ಸೇರಿ ತಹಶೀಲ್ದಾರ್ ಸಹಿ ನಕಲಿ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಯಾರದ್ದೋ ಜಮೀನು ಇನ್ಯಾರದ್ದೋ ಹೆಸರಿಗೆ ಮಾಡಿಕೊಟ್ಟಿದ್ದಾರಂತೆ. ತಹಶೀಲ್ದಾರ್ ಅವರ ಸಹಿಯನ್ನೇ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ. ಬೀದರ್ನಲ್ಲಿ ಫೋರ್ಜರಿ ಸಹಿ ಮಾಡಿ ಪಹಣಿ ಬದಲಾವಣೆ ಮಾಡಿದ್ದಾರೆ. ತಹಶೀಲ್ದಾರ್ ಡಿಜಿಟಲ್ ಸಹಿ ನಕಲಿ ಮಾಡಿ ಪಹಣಿ ಚೇಂಜ್ ಮಾಡಿದ್ದಾರೆ. ದಿಲ್ಶಾದ್ ಅಲಿ ಮಹತರ್ ತಹಶೀಲ್ದಾರ್ ಅವರು ತಹಶೀಲ್ದಾರ್ ಕಚೇರಿಯ SDA Srujan ವಿರುದ್ಧ ಫೋರ್ಜರಿ ಆರೋಪ ಕೇಳಿ ಬಂದಿದೆ. ಸೃಜನ್ ಮತ್ತು ಅಮರೇಶ್ ಇಬ್ಬರು ಸೇರಿ ತಹಶೀಲ್ದಾರ್ ಸಹಿಯನ್ನ ನಕಲು ಮಾಡಿದ್ದಾರೆ. ಯಾರದ್ದು ಜಮೀನನ್ನ ಇನ್ಯಾರದ್ದು ಹೆಸರಿಗೆ ಮಾಡಿಕೊಟ್ಟಿದ್ದಾರೆ. ತಹಶೀಲ್ದಾರ್ ಸಹಿಯನ್ನ ಫೋರ್ಜರಿ ಮಾಡಿದ್ದಾರೆ. ಬೀದರ್ನಲ್ಲಾಗಿರುವಂತಹ ಘಟನೆ ಇದು.
ಸರ್ವೆ ನಂಬರ್ 24 ಹಿಸ್ಸಾ ನಂಬರ್ 6ರಲ್ಲಿ ನಮ್ಮದು 8 ಎಕರೆ 13 ಗುಂಟೆ ಜಮೀನಿತ್ತು. ಅದನ್ನು ಆಟೋಮೆಟಿಕ್ಕಾಗಿ ಒಂದೇ ದಿವಸದಲ್ಲಿ ಏನದಪ್ಪ ಅಂತಂದ್ರೆ ಮೊಹಮ್ಮದ್ ಇಸ್ಮಾಯಿಲ್ ತಂದೆ ಅಬ್ದುಲ್ ರಜಾಕ್ ಮಾಳೆಗಾಂವ್ ಇವನ ಹೆಸರ ಮೇಲೆ ಆಟೋಮೆಟಿಕ್ಕಾಗಿ ಪಾಣಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಪಾಣಿಯನ್ನು ಯಥಾಸ್ಥಿತಿಯಾಗಿ ಮಾಡಿಕೊಡಬೇಕು. ಮತ್ತೇನದ ಇದಕ್ಕೆ ಯಾರು ಕಾರಣರಾಗಿದ್ದಾರೆ ಅವ್ರ ಮೇಲೆ ಒಂದು ಅತ್ಯಂತ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಬೇಕಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ವಿನಂತಿಯನ್ನು ಮಾಡ್ಕೊಳ್ತೀವಿ. ನಮ್ಗೆ ಗಮನಕ್ಕೆ ಬಂದ ಸರ್, ತಹಸೀಲ್ದಾರ್ ಸಿಗ್ನೇಚರ್ ಡೂಪ್ಲಿಕೇಟ್ ಮಾಡಿ ಪಾಣಿ ಬದಲಾವಣೆ ಮಾಡಿದಾರೆ ಅಂತ ಹೇಳಿ ನಮಗೂ ಕೇಳಕ್ಕೆ ಬಂದವು ಸರ್. ಅದ್ರ ಬಗ್ಗೆ ಏನು ಅವರು ಡಿಪಾರ್ಟ್ಮೆಂಟ್ದಾಗ ಏನಾಗ್ಯಾವ ಅದು ನಮ್ಗೆ ಗೊತ್ತಿಲ್ಲ ಸರ್. ಸರ್ವೆ ನಂಬರ್ ಒಂದೇ ಸರ್ವೆ ನಂಬರ್ನಲ್ಲಿ ಇಸ್ಮಾಯಿಲ್ ತಂದೆ ಅಬ್ದುಲ್ ರಜಾಕ್ ಎಂಬವ್ರ ಹೆಸರ ಮೇಲೆ 4 ಎಕರೆ ಜಮೀನದ, 8 ಎಕರೆ 13 ಗಂಟೆ ಜಗನ್ನಾಥ್ ತಂದೆ ಹನುಮಂತರಾವ್ ಅಂತೇಳಿ ನಮ್ದು ಹೆಸರ ಮೇಲೆ ಅದ ಸರ್. ಅದು ಯಾವುದೇ ಒಂದು ಇನ್ಫಾರ್ಮೇಷನ್ ಇಲ್ದಪ್ಲೇನೆ ಏನದ ಅಂತಂದ್ರೆ ಆಟೋಮೆಟಿಕ್ ಆಗಿ ಒಂದೇ ದಿವಸದಲ್ಲಿ ಪಾಣಿ 12 ಎಕರೆ 21 ಗುಂಟೆ ಅವರು ಮೊಹಮ್ಮದ್ ಇಸ್ಮಾಯಿಲ್ ಎಂಬವ್ರ ಹೆಸರ ಮೇಲೆ ಬದಲಾವಣೆ ಮಾಡಿದ್ದಾರೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ. ಶಿವಯ್ಯ, ಅಂದರೆ SDA ಮಾಡಿರುವಂಥ ಕೆಲಸ ಇದು ಅಂತ ಹೇಳಲಾಗ್ತಾ ಇದೆ. ಈ ವಿಚಾರ ಎಲ್ಲ ಹೆಂಗೆ ಗೊತ್ತಾಯಿತು?
ರಾಮ್, ಇದು ಒಂದು ಶಾಕಿಂಗ್ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಏನು ಬೀದರ್ ತಹಶೀಲ್ದಾರ್ ದಿಲ್ಶಾದ್ ಅಲಿ ಮಹತ್ ಅವರ ಒಂದು ಡಿಜಿಟಲ್ ಸಹಿಯನ್ನ ನಕಲಿ ಮಾಡಿ ತಹಶೀಲ್ದಾರ್ ಕಚೇರಿಯ ಹೌದು, SDS Rajan ಮತ್ತು ಅಂಬರೀಶ್ ಎಂಬುವರು ಇದೀಗ ತಗ್ಲಾಕೊಂಡಿರುವಂತದ್ದು. ಡೂಪ್ಲಿಕೇಟ್ ಸಹಿ ಮಾಡಿ ಏನು ಜಗನ್ನಾಥ್ ಎಂಬುವರ ಹೆಸರಿನಲ್ಲಿದ್ದ 8 ಎಕರೆ 13 ಗುಂಟೆ ಜಮೀನು ಮೊಹಮ್ಮದ್ ಇಸ್ಮಾಯಿಲ್ ಎಂಬುವರ ಹೆಸರಿಗೆ ಬದಲಾವಣೆಯನ್ನ ಮಾಡಿರುವಂತದ್ದು. ಇಲ್ಲಿ ಏನು ಬೀದರ್ ತಾಲೂಕಿನ ನಂದಗಾಂವ್ ಗ್ರಾಮದ ರಾಮ್ ಸರ್ವೆ ನಂಬರ್ 24/6 ಒಟ್ಟು 12 ಎಕರೆ 21 ಗುಂಟೆ ಜಮೀನಿರುತ್ತೆ. ಅದರಲ್ಲಿ ಮೊಹಮ್ಮದ್ ಇಸ್ಮಾಯಿಲ್ ಸಾಬ್ ಅವರ ಹೆಸರಿನಲ್ಲಿ ಒಟ್ಟು 4 ಎಕರೆ 8 ಗುಂಟೆ ಜಮೀನಿದ್ರೆ, ಜಗನ್ನಾಥ್ ತಂದೆ ಹನುಮಂತ ಅವರ ಹೆಸರಲ್ಲಿ ಒಟ್ಟು 8 ಎಕರೆ 13 ಗುಂಟೆ ಜಮೀನಿರುತ್ತೆ. ಆದ್ರೆ ಜಗನ್ನಾಥ್ ಅವರ ಹೆಸರಿನಲ್ಲಿದ್ದ 8 ಎಕರೆ 13 ಗುಂಟೆ ಜಮೀನು ಕೂಡ ಮೊಹಮ್ಮದ್ ಇಸ್ಮಾಯಿಲ್ ಸಾಬ್ ಅವರ ಹೆಸರಿಗೆ ತಹಶೀಲ್ದಾರ್ ಅವರ ಡಿಜಿಟಲ್ ಸಿಗ್ನೇಚರ್ ಅನ್ನು ನಕಲಿ ಮಾಡಿ ಅದೇ ಒಂದು ತಹಶೀಲ್ದಾರ್ ಕಚೇರಿಯಲ್ಲಿರುವಂತಹ SDA ಇಬ್ಬರು ಸಿಬ್ಬಂದಿಗಳು ಆ ಒಂದು ಹೆಸರನ್ನ ಬದಲಾವಣೆ, ಪಹಣಿ ಹೆಸರನ್ನೇ ಬೇರೆಯವ್ರ ಹೆಸರ ಮೇಲೆ ಮಾಡ್ತಾರೆ. ಈ ಒಂದು ವಿಷಯ ಬೆಳಕಿಗೆ ಬಂದಂತೆ ಸಾರ್ವಜನಿಕರಲ್ಲಿ ಕೂಡ ಸಾಕಷ್ಟು ಒಂದು ಚರ್ಚೆ ಆಗ್ತಿದೆ. ಇದೇನಿದು ಇಷ್ಟೊಂದು ಈಸಿಯಾಗಿ ಒಬ್ಬರ ಹೆಸರ ಮೇಲಿದ್ದ ಪಹಣಿ ಬೇರೆ ಹೆಸರ ಮೇಲೆ ಆಗುತ್ತೆ, ಇದು ಹೇಗೆ ಅನ್ನುವ ಚರ್ಚೆಗಳು ನಡೀತಾ ಇರುವಂತದ್ದು. ಈಗಾಗಲೇ ಈ ಕುರಿತು ತಹಶೀಲ್ದಾರ್ ಅವರಿಗೆ guarantee news ನಾವು ಸಂಪರ್ಕ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಇದು ಆಗಿದ್ದು ಸತ್ಯ, ನಾವು ಈ ಒಂದು ಪ್ರಕರಣವನ್ನ ಖುದ್ದು ಜಗನ್ನಾಥ್ ಅವರು ಬಹಿರಂಗವನ್ನ ಗೊಳಿಸಿದ ನಂತರ ನಮಗೂ ಗೊತ್ತಾಗಿದೆ. ಈ ಕುರಿತು ಈಗಾಗಲೇ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರ ಗಮನ ಕೂಡ ನಾವು ತಂದಿದ್ದೀವಿ, ಅವರ ವಿರುದ್ಧ ಕೇಸ್ ದಾಖಲು ಮಾಡ್ತೀವಿ, ಇದ್ರ ವಿರುದ್ಧ ಕ್ರಮವನ್ನ ನಾವು ಕೈಗೊಳ್ತೀವಿ. ಇದು ನನ್ನ ಗಮನಕ್ಕೆ ಬಂದಿದ್ದಿಲ್ಲ. ಈ ಒಂದು ಪ್ರಕರಣ ಆದ್ಮೇಲೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಈ ಒಂದು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ತಹಶೀಲ್ದಾರ್ ಅವರು ಗ್ಯಾರಂಟಿ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಇಷ್ಟೊಂದು ಸಲೀಸಾಗಿ ಒಬ್ಬರ ಹೆಸರ ಮೇಲೆ ಜಮೀನಿನ ಒಬ್ಬರ ಹೆಸರ ಮೇಲೆ ಇರುವಂತಹ ಪಹಣಿ ಬೇರೆ ಹೆಸರ ಮೇಲೆ ಆಗುತ್ತೆ ಅಂತಂದ್ರೆ ಹೇಗೆ ಅನ್ನೋ ಪ್ರಶ್ನೆಗಳು ಮೂಡ್ಕೊಂಡಿರುವಂತದ್ದು. Ram.
Okay okay, thank you Shivaiah ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ ಎಂತೆಂಥವ್ರು ಇರ್ತಾರೆ ನೋಡಿ, ತಹಶೀಲ್ದಾರ್ ಅವರ ಸಹಿಯನ್ನು ನಕಲು ಮಾಡಿ ಇನ್ಯಾರದ್ದೋ ಭೂಮಿ ಇನ್ಯಾರದ್ದೋ ಹೆಸರಿಗೆ ಹೋಗಿರೋದಿದು. ಎಷ್ಟು ಧೈರ್ಯ ನೋಡಿ ಆ SDAಗೆ. ತಹಶೀಲ್ದಾರ್ ಡಿಜಿಟಲ್ ಸಹಿಯನ್ನು ನಕಲಿ ಮಾಡಿ ಪಹಣಿಯನ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಪಹಣಿಯನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ. ಈಗ ಹೊಲ ನಮ್ಮದು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮದು ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಫೋರ್ಜರಿ ಮಾಡಿರೋ ವಿಚಾರ ಅಂತೂ ಬಟ ಬಯಲಾಗಿದೆ. ಈಗ ಇವರನ್ನಂತೂ ಸುಮ್ಮನೆ ಬಿಡಲ್ಲ ಅನ್ನೋ ನಿಟ್ಟಿನಲ್ಲೂ ಅಂತೂ ಹೇಳಿದಾರಂತೆ ಈಗ ತಹಶೀಲ್ದಾರ್. ಸೊ ಏನು ಕ್ರಮ ತೆಗೆದುಕೊಳ್ತಾರೆ ಹಾಗಾದರೆ? ತಹಶೀಲ್ದಾರ್ ಅವರ ಡಿಜಿಟಲ್ ಸಹಿ ನಕಲಿ ಆಗಿರೋದು ಈಗ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ತಹಶೀಲ್ದಾರ್ ದಿಲ್ಶಾದ್ ಅಲಿ ಮಹತ್. ಉಪವಿಭಾಗಾಧಿಕಾರಿಗೂ ಮನವಿಯನ್ನು ಸಲ್ಲಿಸಿದ್ದಾರೆ ಜಗನ್ನಾಥ್ ಅನ್ನೋದು ಗೊತ್ತಾಗ್ತಾ ಇದೆ. ಯಾರದ್ದೋ ಜಮೀನನ್ನು ಇನ್ಯಾರದ್ದೋ ಹೆಸರಿಗೆ ಇವರು ಮಾಡಿಕೊಡ್ತಾರೆ ಅಂತ ಅಂದರೆ ಇವರು ಇನ್ನೂ ಇಂಥ ಕ್ರಿಮಿನಲ್ ಕೆಲಸಗಳನ್ನು ಎಷ್ಟು ಮಾಡಿರ್ಬೋದು, ಇಂಥ ಕಳ್ಳ ಕೆಲಸಗಳನ್ನು ಎಷ್ಟು ಮಾಡಿರ್ಬೋದು. ಹಾಗಾದರೆ ತಹಶೀಲ್ದಾರ್ ಆಫೀಸ್ನಲ್ಲಿ ಕೂತ್ಕೊಂಡು ಈ SDA ಎಷ್ಟು ಕೆಲಸ ಮಾಡಿರ್ಬೋದು ಈತ? ಸೃಜನ್ ಅಂತೆ ಆತನ ಹೆಸರು.
ಸೃಜನ್ ಮತ್ತು ಅಮರೇಶ್ ಇಬ್ಬರೂ ಸೇರಿ ಈ ರೀತಿಯಾದಂಥ ಕೆಲಸವನ್ನ ಮಾಡಿದ್ದಾರೆ. ಪಹಣಿಯಲ್ಲಿ ಹೆಸರು ಬದಲಾಗಿದ್ದನ್ನ ತಹಶೀಲ್ದಾರ್ ಅವರ ಗಮನಕ್ಕೆ ಜಗನ್ನಾಥ್ ತರ್ತಾರೆ. ತಹಶೀಲ್ದಾರ್ ಡಿಜಿಟಲ್ ಸಹಿ ನಕಲಿಯಾಗಿರೋದು ಬೆಳಕಿಗೆ ಬರುತ್ತೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಹಶೀಲ್ದಾರ್ ದಿಲ್ಶಾದ್ ಅಲಿ ತರ್ತಾರೆ, ಅಲ್ಲಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹಿಂಗಾಗಿದೆ ನೋಡಿ ಅಂತ ಹೇಳಿ. ಇದರ ಜೊತೆಗೆ ಉಪವಿಭಾಗಾಧಿಕಾರಿಗೂ ಕೂಡ ಜಗನ್ನಾಥ್, ಆ ಜಮೀನಿನ ಅಸಲಿ ಮಾಲೀಕ ಜಗನ್ನಾಥ್ ಏನು ಮಾಹಿತಿಯನ್ನ ಕೊಡ್ತಾರೆ, ಹಿಂಗಾಗಿದೆ ನೋಡಿ ಸರ್ ಅಂತ ಹೇಳಿ. ಆಗ ಯಾರು ಮಾಡಿರ್ಬೋದು, ಯಾರು ಮಾಡಿರ್ಬೋದು ಅಂತ ಅಂದಾಗ SDA Srujan ಮತ್ತು ಇನ್ನೊಬ್ಬ ಅಮರೇಶ್ ಇವರಿಬ್ಬರು ಸೇರಿ ಇದನ್ನ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ತಹಶೀಲ್ದಾರ್ ಕಚೇರಿಯಲ್ಲೇ ಇದ್ಕೊಂಡು ಈ ಸೃಜನ್ SDA ಇದ್ರ ಬಗ್ಗೆ ಮಾತನಾಡೋದಕ್ಕೆ ದಿಲ್ಶಾದ್ ಅಲಿ ಬೀದರ್ನ ತಹಶೀಲ್ದಾರ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಜೊತೆಗಿದ್ಕೊಂಡೇ ಈ ರೀತಿಯಾಗೆಲ್ಲ ಮಾಡಿದಾರಲ್ಲ ಸರ್, ನಿಮಗೆ ಯಾವಾಗ ಗೊತ್ತಾಯ್ತಿದು?
ಅದೇ ಒಂದು 2 ಗಂಟೆಯಲ್ಲಿ ಗೊತ್ತಾಯ್ತು ಸರ್.
2 ಅವರಲ್ಲೇ ಗೊತ್ತಾಯ್ತು.
ಹಾಂ, ಗೊತ್ತಾಯಿತು.
ಯಾರು ನಿಮ್ಮ ಗಮನಕ್ಕೆ ತಂದಿದ್ದು ಸರ್ ಇದನ್ನ?
ಅದು ಯಾರ್ದು ಚೇಂಜಸ್ ಆಯ್ತಲ್ಲ,
ಹಾ,
ಅವರೇ ಬಂದು ಕೇಳಿದ್ರು ಅವರು.
ಜಗನ್ನಾಥ್ ಅಂತನಾ?
ಹಾಂ, ಹೀಗಾಯ್ತಲ್ಲ ಸರ್ ಅಂತೇಳಿ.
ಹಾ
ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದು ಹೇಳಿದೆ ನಾನು. ಮತ್ತೆ ನಮ್ಮ ಭೂಮಿ ಸೆಕ್ಷನ್ದವ್ರಿಗೆ ಅವ್ರದ್ದು ಏನೋ ಕಂಪ್ಲೇಂಟ್ ಇದೆ ನೋಡಿ, ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ.
ಹಾ
ನಂತರ ಒಂದು 10-15 ನಿಮಿಷದಲ್ಲೇ ಗೊತ್ತಾಯಿತು ಹೀಗಾಗಿದೆ ಅಂತ ಹೇಳಿ.
ಅವಾಗ ನಿಮ್ಗೆ ಯಾರ ಮೇಲೆ ಡೌಟ್ ಬಂತು ಸರ್?
ನಂತರ ಸಡನ್ ಆಗಿ
ಯಾರು ಇದನ್ನ ಇಂಥದ್ದೆಲ್ಲ ಯಾರು ಮಾಡೋದಕ್ಕೆ ಸಾಧ್ಯ ಅಂತ ಹೆಂಗ್ ಡೌಟ್ ಬಂತು ನಿಮಗೆ?
ಇಲ್ಲ, ಭೂಮಿ ಸೆಕ್ಷನ್ನವರು ಹೇಳಿದ್ರು ಸರ್ ಫೈಲು ಸೃಜನ್ ಅವ್ರು ತೊಗೊಂಡು ಬಂದಿದ್ರು ಅಂತ ಹೇಳಿ.
ಹಾ
ಅವಾಗ ಗೊತ್ತಾಯ್ತು ಸೃಜನೆ ಮಾಡಿದಾರೆ ಅಂತ ಹೇಳಿ. ಅವ್ರು ಕರೆಸಿ ಕೇಳಿದ್ವಿ, ಒಪ್ಕೊಂಡ್ರು ಅವರು.
ಹಾ ನೀವು
ಹೌದು ಸರ್ ನಾನು ಮಾಡಿದ್ದೆ, ನಾನು ಮತ್ತು ಅಂಬರೀಶ್ ಸೇರಿ ಮಾಡಿದ್ದು ಅಂತ ಹೇಳಿದ್ರು ಅವರು.
ನೋಡಿ, ನಿಮ್ಮ ಮುಂದೆ ತಪ್ಪು ಒಪ್ಕೊಂಡಿದ್ದಾರೆ. ಈಗ ಅವ್ರ ವಿರುದ್ಧ ಏನು ಕ್ರಮ ಸರ್?
ಸರ್, ಅವ್ರ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ
ಹಾ
ಇದು ರಿಪೋರ್ಟನ್ನು ಕಳಿಸಲಾಗಿದೆ, ವರದಿಯನ್ನು ಸಲ್ಲಿಸಲಾಗಿದೆ.
ಹಾ
ನಂತರ ಅಮಾನತ್ ಮಾಡೋದಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ಸರ್. ಅದರ ಜೊತೆಗೆ ಪೊಲೀಸ್ ಠಾಣೆಯಲ್ಲೂ ಕೂಡ 100% ಅದೇ ದಿವಸ ಬರೆದು ಬಿಟ್ಟಿವಿ ಸರ್.
ಓಕೆ, ಜಿಲ್ಲಾಧಿಕಾರಿಗಳಿಗೂ ಈ ಮಾಹಿತಿ ಕೊಟ್ಟಿದ್ದೀರಿ ನೀವು?
ಮಾರನೇ ದಿನ ಮುಂಜಾನೆ ಕಳಿಸಿದ್ದೀವಿ.
ಹಾ, ಅಲ್ಲ ಸರ್, ಆಶ್ಚರ್ಯ, ಈಗ ಈ ವಿಚಾರ ನಿಮ್ ಕಿವಿಗೆ ಬಿದ್ದಿದೆ, ನಿಮ್ ಗಮನಕ್ಕೆ ಬಂದಿದೆ, ಗೊತ್ತಿಲ್ಲದೆ ಇನ್ನೂ ಎಷ್ಟು ಮಾಡಿರ್ಬೋದು ಇಂಥ ಕೆಲಸಗಳನ್ನ ಇವರು?
ಹಾಂ, ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹಾ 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 ಹಾ
ಇಲ್ಲ, ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಓಕೆ, ಈಗ ಒಟ್ಟು ಅವ್ರನ್ನ ತೆಗಿತೀರಾ ಕೆಲಸದಿಂದ?
100% sir.
Yes sir, yes sir, thank you, thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ.